ರಣಕಹಳೆಗೆ ಸ್ವಾಗತ. ನಾನು ಹರಿಪ್ರಸಾದ್. ದೇಶದಲ್ಲಿ ಮೊಳಗ್ತಾ ಇರುವಂತಹ ಲೋಕಸಭೆ ಚುನಾವಣೆಯ ರಣಕಹಳೆಯಲ್ಲಿ ಈಗಾಗಲೇ ಬಹಳ ದೊಡ್ಡದಾದಂತಹ ವಾಗ್ಯುದ್ಧ ನಡೀತಾ ಇದೆ. ಅದರಲ್ಲೂ ಕೂಡ ರಾಜ್ಯದಲ್ಲಿ ಸದ್ದು ಮಾಡ್ತಾ ಇರುವಂತದ್ದು ಪೆನ್ ಡ್ರೈವ್, ಪೆನ್ ಡ್ರೈವ್ ಮತ್ತು ಪರಾರಿ. ಇದರ ಸುತ್ತಲೂ ನಡೀತಾ ಇರುವಂತಹ ಬೆಳವಣಿಗೆ ಏನು, ಹಾಗೇನೆ ಚುನಾವಣಾ ಅಖಾಡದಲ್ಲಿ ಏನೇನು ನಡೆದಿದೆ ಅನ್ನೋದನ್ನ ಇವತ್ತಿನ ರಣಕಹಳೆಯಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಹೆಡ್ಲೈನ್ಸ್ ಅನ್ನ ತೋರಿಸ್ತೀನಿ. Prajwal ಪರಾರಿ ಆಗೋಕೆ ದೇವೇಗೌಡರದ್ದೇ ಸೂತ್ರ, ಪಾಸ್ಪೋರ್ಟ್ ಬ್ಲಾಕ್ ಮಾಡಿ ಅಂತ ಪಿಎಂಗೆ ಸಿಎಂ ಪತ್ರ. ರಾಹುಲ್ ಅಮಿತ್ ಶಾ ಮಧ್ಯೇನು ವಾಕ್ಸಮರ. ಪೆನ್‌ಡ್ರೈವ್ ಬಿಡಿಸಿದ್ದೇ ಫೋರ್ ಟ್ವೆಂಟಿ ಬ್ರದರ್ಸ್, ಅವರನ್ನ ಸುಮ್ಮನೆ ಬಿಡಲ್ಲ. ಡಿಕೆ ಬ್ರದರ್ಸ್ ವಿರುದ್ಧ ಎಚ್ ಡಿಕೆ ಕೋಪ ತಣ್ಣಗಾಗ್ತಿಲ್ಲ. ಜೆಡಿಎಸ್ ವಿರುದ್ಧ ಪ್ರತಿಭಟನೆಗಳು ನಿಲ್ತಾ ಇಲ್ಲ. ನಾಳೆ ಜಡ್ಜ್ ಮುಂದೆ ಸಂತ್ರಸ್ತೆ ಕೊಡ್ತಾರಂತೆ ಹೇಳಿಕೆ. ನಾಳೆನೇ ರೇವಣ್ಣನು ಬರ್ತಾರಂತೆ ವಿಚಾರಣೆಗೆ. ಪ್ರಜ್ವಲ್ರಿಂದ ಏಳು ದಿನ ಟೈಮ್ ಕೇಳಿ ಮನವಿ ಸಲ್ಲಿಕೆ ಆಯ್ತು ಎಸ್ಐಟಿಗೆ. ಎರಡನೇ ಹಂತದ ಅಖಾಡದಲ್ಲಿ ದಿಗ್ಗಜರ ರಣಭೇರಿ. ಹಾವೇರಿ ಹುಬ್ಬಳ್ಳಿಯಲ್ಲಿ ಅಮಿತ್ ಶಾ ಭರ್ಜರಿ ರೋಡ್ ಶೋ. ರಾಜು ಕಾಗೆಗೂ ಛೀಮಾರಿ. ಬಳ್ಳಾರಿ ಯಾದಗಿರಿಯಲ್ಲಿ ಸಿಎಂ ಡಿಸಿಎಂ ಪ್ರಚಾರ. ನಾಳೆ ಶಿವಮೊಗ್ಗ ರಾಯಚೂರಲ್ಲಿ ರಾಹುಲ್ ಗಾಂಧಿ ಅಬ್ಬರ. ಮೇ ನಾಲ್ಕಕ್ಕೆ ರಾಜ್ಯಕ್ಕೆ ಬರ್ತಾರಂತೆ ಪ್ರಿಯಾಂಕಾ ವಾದ್ರಾ.